ಸ್ವಾಹ.
ಗೌಡ ಅಂತ ವೃತ್ತಿಯಲ್ಲಿ ಅಡ್ವೊಕೇಟ್, ವಕೀಲ. ನಾನು ಆಕ್ಚುಲಿ ಯೋಗ ಕೇಂದ್ರಕ್ಕೆ ಸುಮಾರು ಯೋಗ ಒಂದು ಎರಡು ವರ್ಷದ ಯೋಗ ಮಾಡ್ತಾ ಇದ್ದೀನಿ ಇದೇ ಬಿ ಜಿ ಎಸ್ ಯೋಗ ಕೇಂದ್ರದಲ್ಲಿ. ಈ ಯೋಗದಿಂದ ಎಷ್ಟು ಬೆನಿಫಿಟ್ಸ್ ಇದೆಯೋ ಅದರಲ್ಲಿ ಸಂಸ್ಕೃತಿ, ಈ ಒಂದು ಪಶ್ಚಿಮ ಮೋರವ್ರ ಹಿಂದುತ್ವ ಇವು ಏನಿದೆ, ನಮ್ಮ ಹಿಂದೂ ಕಲ್ಚರು ಪ್ರತಿಯೊಂದು ಕೂಡ ಅಲ್ಲಿ ಕಲಿತೀವಿ ನಾವು. ನಾವೇ ಅಲ್ಲ, ಅದು ನಮ್ಮ ದೇಶಕ್ಕೆ ಮತ್ತೆ ನಮ್ಮ ಮಕ್ಕಳಿಗೆ ಮತ್ತೆ ಜನರೇಷನ್ಗೆಲ್ಲ ಮಾದರಿ ಆಗ್ಬೇಕಿದು. ಇವತ್ತೇನು ದಶಚಂಡಿಕಾ ಹೋಮ ಮತ್ತು ಈ ಚಾಮುಂಡೇಶ್ವರಿ ವರ್ಧಂತ್ಯೋತ್ಸವ ಮಾಡಿರೋದು, ಇದು ಒಬ್ಬರಿಬ್ಬರ ಕೈಲಿ ಮಾಡುವಂಥ ವಿಷಯ ಅಲ್ಲ. ಇದು ಸಾಮಾನ್ಯ ಸಾಧ್ಯವೇ ಇಲ್ಲ. ಇದು ನಮ್ಮ ಯೋಗ ಗುರುಗಳು ಡಾಕ್ಟರ್ ಲಕ್ಷ್ಮೀಕಾಂತ್ ಅವರು ಮತ್ತು ಯೋಗ ಸಹಗುರುಗಳು ಮತ್ತೆ ಪ್ರತಿಯೊಬ್ಬರು ಕೂಡ ಇದಕ್ಕೆ ಜಾಯ್ನ್ ಆಗಿ ಕೈ ಜೋಡಿಸಿ ಇದು ನಿಸ್ವಾರ್ಥವಾಗಿ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಯಾರ್ದು ಸ್ವಾರ್ಥ ಇಲ್ಲ ಇದರಲ್ಲಿ. ಎಲ್ಲರೂ ಕೂಡ ಶ್ರದ್ಧೆಯಿಂದ, ಭಕ್ತಿ ಮನೋಭಾವದಿಂದ ಬಹಳ ಚೆನ್ನಾಗಿ ನೆರವೇರಿಸಿಕೊಟ್ಟಿದ್ದಾರೆ. ರಿಯಲಿ ಇಂಥ ಕಾರ್ಯಕ್ರಮಗಳು ಆಗ್ತಾ ಇರ್ತಾರೆ, ಪ್ರತಿಯೊಬ್ಬರು ಕೂಡ ಇದು ಮಾದರಿ ಆಗ್ತಾರೆ. ಈ ರೀತಿ ಮಾಡಬೇಕು, ಒಂದು ಶ್ರದ್ಧಾಭಾವನೆ ಇಟ್ಕೋಬೇಕು. ಇದರಲ್ಲಿ ನಮ್ಮ ಲೋಕ ಕಲ್ಯಾಣ ಮತ್ತು ನಮ್ಮ ಒಂದು ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗ್ಲಿ, ಒಳಿತು ಒಳ್ಳೆಯದನ್ನು ಬಯಸಿ ಮಾಡಿರ್ತಕ್ಕಂಥ ಒಂದು ದಶಚಂಡಿಕಾ ಹೋಮ ನಿಜವಾಗ್ಲೂ ಬಹಳ ಬಹಳ ಚೆನ್ನಾಗಿತ್ತು. ಅಷ್ಟೇ ಪವರ್ಫುಲ್. ಎಲ್ರಿಗೂ ಕೂಡ ಇದರಿಂದ ಒಂದು ಶಕ್ತಿ, ಯುಕ್ತಿ ಪ್ರತಿಯೊಂದು ಎಲ್ಲ ಸಿಗುತ್ತೆ ಇದರಿಂದ. ನಿಜವಾಗ್ಲೂ ಇಂಥದ್ದು ಮಾಡಿದ್ರೆ ಕಾರ್ಯಕ್ರಮ ಇದು scientifically also it has been proved. ಇಂಥ ಒಂದು ಕಾರ್ಯಕ್ರಮ ಮಾಡಿದಾಗ, ಇಂಥ ಭಕ್ತಿ ಭಾವನೆಯನ್ನ ಮಾಡಿದ್ರೆ ಆ ದೇವರೇ ಅಲ್ಲಿ ನಿಜವಾಗ್ಲೂ ಉದ್ಭವ ಆಗ್ತಾರೆ, ಆ ಒಂದು ಶಕ್ತಿ ಉದ್ಭವ ಆಗ್ತದೆ. ಈ ತರ ಕಾರ್ಯಕ್ರಮ ಮಾಡಬೇಕಿದೆ, ಯಾರೇ ಕಾರಣಕ್ಕೂ ನೆಗ್ಲಿಜೆನ್ಸ್ ಮಾಡುವಂತ ವಿಷಯ ಅಲ್ಲ. ಸೊ ಎಲ್ಲರೂ ಕೂಡ ಸ್ಪಂದಿಸಿದ್ದಾರೆ, ಬಹಳ ಚೆನ್ನಾಗಾಗಿದೆ ಕಾರ್ಯಕ್ರಮ ನಿಜವಾಗ್ಲೂ. ಇಂಥ ಪ್ರತಿ ವರ್ಷ ಕೂಡ ನಮ್ಮ ಯೋಗ ವತಿಯಿಂದ, ಬಿ ಜಿ ಎಸ್ ಯೋಗ ವತಿ ಮತ್ತೆ ಪ್ರಶಾಂತ್ ನಗರ ಯೋಗ ಕಾರ್ಯ ಆ, ಯೋಗ ಕೇಂದ್ರಗಳಿಂದ ನೆರವೇರಿಸ್ತೀವಿ. ನಿಮ್ಮ ಕೋಆಪರೇಷನ್, ಪ್ರತಿಯೊಬ್ಬರ ಕೋಆಪರೇಷನ್ ಬೇಕು. ನಮಸ್ಕಾರ.
ಮಹಾದೇವ ಸ್ವಾಮಿ ಅಂತ ಅಂದ್ಬಿಟ್ಟು ಬಿ ಜಿ ಎಸ್ ಯೋಗ ಕೇಂದ್ರದಲ್ಲಿ ಶಿಕ್ಷಕರಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈ ದಶಚಂಡಿಕಾ ಹೋಮ ನಾವು ಸುಮಾರು ವರ್ಷಗಳಿಂದ, ಹತ್ತು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಲೋಕ ಕಲ್ಯಾಣಾರ್ಥವಾಗಿ ನಾವು ಹಮ್ಮಿಕೊಂಡಿರುವಂಥ ಮಹತ್ ಕಾರ್ಯಕ್ರಮ. ಇದಕ್ಕೆ ನಮ್ಮ ಬಿ ಜಿ ಎಸ್ ಯೋಗ ಕೇಂದ್ರ ಮತ್ತು ಪ್ರಶಾಂತ ಗಣಪತಿ ಯೋಗ ಕೇಂದ್ರ, ಎರಡೂ ಯೋಗ ಕೇಂದ್ರಗಳು ಸಮ್ಮಿಲನವಾಗಿ ಈ ಕಾರ್ಯಕ್ರಮನ ನಾವು ಹಮ್ಮಿಕೊಂಡು ಬಂದಿದ್ದೀವಿ. ಇದು ಬಹಳ ವಿಜೃಂಭಣೆ ನಡೀತದೆ. ವರ್ಷ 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 ಬಹಳ ವಿಜೃಂಭಣೆಯಿಂದ ಆ, ನಡ್ಕೊಂಡು ಬಂದಿರುವಂಥ ಕಾರ್ಯಕ್ರಮ ಇದು. ಇದು ಏನಂದ್ರೆ ನಮಗೆಲ್ಲ ಪ್ರಪಂಚಕ್ಕೆ ಒಳ್ಳೇದಾಗಬೇಕು. ಈ ಒಂದು ಆ, ನಮ್ಮ ದಶಚಂಡಿಕಾ ಹೋಮ ಈ ಸಲ ಮಾಡೋದು, ದಶಚಂಡಿಕಾ ಯಾಗ ಈ ಸಲ ಮಾಡಿದ್ದು ಒಂದು ಪ್ರಪಂಚಕ್ಕೆ ಅಂದ್ರೆ ಸರ್ವೇ ಭವಂತು ಸುಖಿನಃ, ಎಲ್ಲರೂ ಸುಖವಾಗಿರ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಪೂಜ್ಯ ಗುರುಗಳಾದ ಲಕ್ಷ್ಮೀಕಾಂತ್ ಸರ್ ಅವರು ಬಹಳ ಶ್ರಮ, ಅವರು ಸುಮಾರು ಎರಡು ತಿಂಗಳು ಮೂರು ತಿಂಗಳಿಂದ ಅವರು ನಿದ್ರೆ ಊಟ ಎಲ್ಲ ತೊರೆದು ಈ ಒಂದು ಕಾರ್ಯಕ್ರಮಕ್ಕಾಗ್ಲಿ ಹಗಲು ಇರುಳು ಶ್ರಮಿಸ್ತಾರೆ. ಹಂಗಾಗಿ ನಾವು ಎಲ್ಲ ಈ ದೇವರನ್ನ ಇಲ್ಲಿ ಬರಮಾಡಿಕೊಂಡು ಈ ಚಂಡಿಕಾ ಹೋಮನ ನಾವು ಬಹಳ ವಿಜೃಂಭಣೆಯಿಂದ ನಡೆಸಿ ಬಹಳ ತುಂಬಾ ಎಲ್ಲರೂ ನೋಡಿ, ನೀವು ಯಾರು ಎಲ್ಲರೂ ನೋಡಿ ಸಡಗರದಿಂದ ಸಂಭ್ರಮ ಇದ್ದಾರೆ, ತುಂಬಾ ಸಂತೋಷ ಸಡಗರ ಸಂಭ್ರಮದಿಂದ ಎಲ್ಲರೂ ಆಚರಿಸ್ತಾರೆ. ಆ ಮತ್ತೆ ಇನ್ನು ಇವತ್ತು ಇವತ್ತು ಸಾಯಂಕಾಲ ಎರಡು, ಇವಾಗ ನಿನ್ನೆ ಮತ್ತೆ ನಿನ್ನೆ ಪೂರ್ತಿ ಆಯ್ತು, ನಿನ್ನೆ ಉತ್ಸವ ಮಾಡ್ಕೊಂಡ್ ಬಂದು ಇವತ್ತು ಸಾಯಂಕಾಲ ಪಾರಾಯಣ ಮತ್ತೆ ಚಾಮುಂಡೇಶ್ವರಿಯ ಒಂದು ಮುಖ ರೂಪಕ್ಕಿರುತ್ತೆ, ನೋಡಿ ಎರಡು ಸಾಲ ಅಷ್ಟೊಂದು ಚೆನ್ನಾಗಿರುತ್ತೆ. ಎಲ್ಲ ಜೈ ಗುರುದೇವ್, ಜೈ ಜೈ ಗುರುದೇವ್.
ಈ ಕಾಲಭೈರವೇಶ್ವರ ಯೋಗ ಸಂಸ್ಥೆಯವರು ಹತ್ತನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ವರ್ಧಂತಿ, ಇವತ್ತು ಚಾಮುಂಡಮ್ಮ ಹುಟ್ಟಿದ ದಿನಾಂಕ ಆಗಿರೋದ್ರಿಂದ ಇದು ಹತ್ತನೇ ವರ್ಷದಿಂದ ಶ್ರೀ ಲಕ್ಷ್ಮೀಕಾಂತ್ ಅವರು ಹತ್ತನೇ ವರ್ಷ ತುಂಬಾ ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ವರ್ಷ ವಿಶೇಷವಾಗಿ ನಾವು ನಮ್ಮ ಗ್ರಾಮ ದೇವತೆ, ನಾವು ನಾವು ಆನಂದ್ ಅಂತ, ನಾನು ವಿಜಯನಗರ ಇರೋದು. ಆ, ನಮ್ಮ ಗ್ರಾಮ ದೇವತೆ ಆದಿಶಕ್ತಿ ಹುಲಿಕೆರಮ್ಮ ದೊಡ್ಡಮ್ಮ ಅಂತ ಅದೊಂದು ವಿಶೇಷವಾಗಿ ಇವತ್ತು ಈ ಈ ಸರಿ ತರಿಸಿದ್ದಾರೆ. ಮತ್ತೆ ಅದ್ರ ಜೊತೆಗೆ ಬನ್ಶ ಬಾದಾಮಿ ಬನಶಂಕರಮ್ಮ, ಮತ್ತೆ ಶ್ರೀ ನಗರದೇವತೆ ತಾಯಿ ಅಣ್ಣಮ್ಮ ಉತ್ಸವ, ಮತ್ತೆ ಚಂಡಿಕಾ ಹೋಮ ಮಾಡಿದ್ದಾರೆ ಇವತ್ತು. ಸಂಜೆ ಕುಂಕುಮಾರ್ಚನೆ ಮತ್ತೆ ಆ, ಮುತ್ತೈದೆಯರಿಗೆ ಆ, ಅರ್ಶಿನ ಕುಂಕುಮ ಮತ್ತೆ ಬಳೆ, ಹಸು ಬಳೆ ವಿತರಣೆ ಮಾಡ್ತಾ ಇದ್ದಾರೆ. ಅನ್ನ ದಾಸೋಹದ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದಾರೆ. ಬಹಳ ಅದ್ದೂರಿಯಾಗಿ ಡಾಕ್ಟರ್ ವಿಶ್ವನಾಥ್ ಅವರು, ಸಾರಿ ಲಕ್ಷ್ಮೀಕಾಂತ್ ಅವರು ಹತ್ತನೇ ವರ್ಷದಿಂದ ನಡ್ಸ್ಕೊಂಡ್ ಹೋಗ್ತಾ, ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಹೋಗಿದ್ದಾರೆ. ಜನ ಒಂದು ಆರು ಏಳು ಸಾವಿರ ಜನ ಪ್ರಸಾದ ಮಾಡ್ತಾರೆ. ಬಹಳ ಅದ್ದೂರಿಯಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಅವರು ದೇವರು ಅವ್ರ ಕುಟುಂಬಕ್ಕೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಚಾಮುಂಡೇಶ್ವರಿಗೆ ನಮಸ್ಕಾರ ಮಾಡ್ತಾ, ನನ್ನ ಹೆಸರು ಈಶ್ವರ್ ಸುಭಾಷ್ ಅಂತ, ಇಲ್ಲೇ ವಿಜಯನಗರ ನಿವಾಸಿ. ನಾವು ಇಂದು ಇಡೀ ನಮ್ಮ ಭಾರತ ರಾಷ್ಟ್ರಕ್ಕೆ ಹಾಗೂ ಹಿಂದೂ ಧರ್ಮಕ್ಕೆ ಒಳ್ಳೇದಾಗ್ಲಿ ಅಂತ ಶ್ರೀ ಚಾಮುಂಡಿ ಜಯಂತ್ಯೋತ್ಸವ ಮಾಡ್ತಾ ಇದ್ದೀವಿ. ಶತಚಂಡಿ ಹೋಮ ಅದು ಬಹಳ ಪ್ರಿಯವಾದದ್ದು ಚಾಮುಂಡಿ ತಾಯಿಗೆ. ಅದ್ರ ಪ್ರಯುಕ್ತ ಚಾಮುಂಡಿ ತಾಯಿಗೆ ಪ್ರಾರ್ಥನೆ ಮಾಡಿ ಅವ್ರಿಗೆ ಹೋಮ, ಹವನ, ಅಭಿಷೇಕ, ಲಲಿತ ಸಹಸ್ರನಾಮ ಪಾರಾಯಣ ಅದೆಲ್ಲ ನೆರವೇರಿಸ್ಕೊಂಡಿದ್ದೇವೆ. ನಾವು ಇದ್ದಿದ್ದು ಶ್ರೀ ಕಾಲಭೈರವೇಶ್ವರ ಯೋಗ ಕೇಂದ್ರ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಯಿಂದ ಸುಮಾರು ಇದು ಹತ್ ಹನ್ನೊಂದನೇ ವರ್ಷ ಘಟಕವಾಗಿ ಈ ಪೂಜಾ ಸತತವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಿನ್ನೆ ಆಹ್ವಾನ ಮಾಡಿ ಎಲ್ಲ ದೇವಿ ದೇವತೆಗಳಿಗೆ ಆಹ್ವಾನ ಮಾಡಿ ವೇದಿಕೆ ಮೇಲೆ ಇಟ್ಟು ಅವರೆಲ್ಲ ಇವತ್ತಿನ ದಿವಸ ಬೆಳಗ್ಗೆ ಸಂಕಲ್ಪ, ಹೋಮ, ಸಾಯಂಕಾಲ ಹೊತ್ತು ಅಭಿಷೇಕ ಹಾಗೂ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದೀವಿ. ಇದಷ್ಟು ನಮಸ್ಕಾರ.
ಸ್ವಾಹ. ಓಂ ನಾಮೇಗೇನ ಪತಿತೆ ಸಾವೇಗೇನಾಭಿಪತಿತಾ ಘಾತಯಂತೆ ಮಹಾಸುರಾನ್ ಸೈನ್ಯೇ ತತ್ರ ಸುರಾರಿಣ ಮಮ ಪ್ರೇತಸುರ ಸ್ವಾಹ. ಪಾಶಿಗ್ರಾಹಂ ಸುರಗ್ನಾಯೋಗಂಡ ಸುಮಂದಿರಾನ್ ಸಮಾದಾಯೇಕ ಸ್ವಾಹ.
ಅವರು ಅದಕ್ಕೆ ನಿಮ್ ಕೇಳ್ತಾ ಇದ್ರಲ್ಲ, ನನಗ್ ಸಿಕ್ಕಿದ್ರು, ನಾನು ಇಸ್ಕೊಂಡೆ. ಸರಿ, ನಿಮಗ್ ಸಿಕ್ತು, ನಾನ್ ನಿಮ್ಗ್ ಸಿಕ್ಕಿದ್ದಾರೆ
ಸ್ವಾಹ. ಗುಪ್ತಾಯ ನಮಃ ಸಿಂಹಂತಂಚ. ಓಂ ಗೃಹೀತಾರಾಜಕೇನ ಸ್ವಾಹ. ಓಂ
ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ
ನಮಸ್ಕಾರ ಮಾಡ್ಕೊಳ್ಳಿ, ಎಲ್ಲ ಕೂತಲ್ಲೇ ಇರಿ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ
ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ.
ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ.
ಶ್ರೀ ಶ್ರೀ ಕುಮಾರಸ್ವಾಮಿ ಸ್ವಾಮಿ ಮುರಾರಿ ಸ್ವಾಮಿಗಳ ಮಹಾಸಂಸ್ಥಾನ ಮಠ, ಗೆಜ್ಜಗಾರಗುಪ್ಪೆ, ಮಾಗಡಿ ತಾಲೂಕು. ಪ್ರಸ್ತುತ ಈ ದಿನ ಶತಚ ದಶಚಂಡಿಕಾ ಹೋಮ ಮಾಡ್ತಾ ಇರುವಂಥದ್ದು ಈ ಸಂಸ್ಥಾನ ಮಠದಲ್ಲಿ ನೆರವೇರಿಸ್ತಾ ಇರುವಂಥದ್ದು ತುಂಬ ಸಂತೋಷದಲ್ಲಿದೆ. ಈ ದಶಚಂಡಿಕಾ ಹೋಮ.